Hunasagi ಪಟ್ಟಣ ಪಂಚಾಯಿತಿಯಲ್ಲಿ 2021-22ನೇ ಸಾಲಿನ ವಾಜಪೇಯಿ ಹೆಚ್ಚುವರಿ ಮನೆಗಳ ಆಯ್ಕೆಯಾದ ಫಲಾನುಭವಿಗಳ ಕಾಮಗಾರಿಗೆ ಆದೇಶ ಪತ್ರ ವಿತರಣೆ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ಸಿದ್ದರಾಮೇಶ್ವರ ಅವರು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಸುರಪುರ ಶಾಸಕರಾದ ರಾಜ ವೆಂಕಟಪ್ಪ ನಾಯಕ ಸೋದರ ಮಗನಾದ ರಾಜ ಸುಶಾಂತ್ ನಾಯಕ್ ಅವರು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಸ್ಥಾನ ವಹಿಸಿದ್ದರು. ಹುಣಸಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ದಂಡಿನ್ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಸಿದ್ದರಾಮಪ್ಪ ಮುದುಗಲ್ ಕಾರ್ಯಕ್ರಮದಲ್ಲಿ ಮಾತನಾಡಿ, ಎಲ್ಲ ಫಲಾನುಭವಿಗಳು ಸರಿಯಾಗಿ ಮನೆಗಳನ್ನು ಕಟ್ಟಿಕೊಂಡು ಸರ್ಕಾರ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ ಬಳಿಕ ಐದು ಭರವಸೆಗಳನ್ನು ಈಡೇರಿಸಿ ಗೃಹಲಕ್ಷ್ಮಿ, ಗೃಹಜ್ಯೋತಿ ಹಾಗೂ ಸ್ತ್ರೀ ಶಕ್ತಿ ಯೋಜನೆ, ಅನ್ನಭಾಗ್ಯ ಕೊಡುವುದರ ಮೂಲಕ ಬಡ ಜನರಿಗೆ, ನಿವೇಶನ ಇದ್ದವರಿಗೆ ಮನೆಗಳನ್ನು ಕಟ್ಟಿಸಿಕೊಟ್ಟು ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ ಇದೆ ಎಂದು ಚಂದ್ರಶೇಖರ್ ದಂಡಿನ್ ಹಾಗೂ ಸಿದ್ದರಾಮಪ್ಪ ಮುದುಗಲ್ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶರಣು ದಂಡಿನ್ ಕಾರ್ಯಕ್ರಮದಲ್ಲಿ ಮಾತನಾಡಿ ಹೇಳಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಸಿದ್ದಣ್ಣ ಸಾಹುಕಾರ ಮಲಗಲದಿನ್ನಿ, ಎಚ್ಎಸ್ ಮಕಾಶಿ, ಶಾಂತಣ್ ಮಲಗಲದಿನ್ನಿ, ಚೆನ್ನಯ್ಯ ಸ್ವಾಮಿ ಹಿರೇಮಠ್, ಸಿದ್ದು ರೇವಡಿ, ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಮಾದೇವಿ ಬೇವಿನಮಠ, ಮಂತಪ್ಪ ಮಲಗಲದಿನ್ನಿ, ರವಿ ಮಲಗಲದಿನ್ನಿ ಹಾಗೂ ನೂತನ 16 ವಾರ್ಡ್ಗಳ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು, ಅನೇಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, 100ಕ್ಕೂ ಹೆಚ್ಚು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಸೂಲ್ ಬೆನ್ನೂರ್, JK news Kannada, Hunasagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಸಾಹೇಬ್ರ ಕೈಲೇನೆ ನಿಮ್ಗೆಲ್ಲರಿಗೆ ಕರೆಸಿ ಕೊಡ್ಬೇಕನ್ನೋದಿತ್ತು. ಅದು ಸ್ವಲ್ಪ ಅವ್ರು ಬರೋದು ಲೇಟ್ ಆಯ್ತು. ಅದರ ಸಲುವಾಗಿ ಸ್ವಲ್ಪ ಟೈಮ್ ಮುಂದಕ್ಕೆ ಹೋಯ್ತು. ಅದು ಮನೆ ಸ್ಯಾಂಕ್ಷನ್ ಆಗಿ ಅಪ್ರೂವಲ್ ಮೊನ್ನೆನೇ ಆಗ್ಯದವ. ಅದಕ್ಕೆ ಅನಿವಾರ್ಯ ಕಾರಣದಿಂದ ಸಾಹೇಬ್ರು ಬಂದಿಲ್ಲ. ಇಲ್ಲಾಂದ್ರೆ ಅವರೇ ಬಂದು ನಿಮ್ಗೆ ಅವ್ರ ಕೈಯಿಂದೇ ಕೊಡ್ತಿದ್ರು. ಅವರ ಸುಪುತ್ರರಾದಂಥ ಯುವ ನಾಯಕರಾದಂಥ ರಾಜ ಸುಶಾಂತ್ ನಾಯ್ಕರವರೇ ಹಾಗೂ ಊರಿನ ಹಿರಿಯ ಮುಖಂಡರಾದಂಥ ಸಿದ್ದಣ್ಣ ಸಾವ್ಕಾರ್ ಮಲ್ದಿನ್ನಿ ಅವರೇ ಹಾಗೂ ಚೀಫ್ ಆಫೀಸರ್ ಆದಂಥ ಸಿದ್ದರಾಮ್ ಅವರೇ ಹಾಗೂ ಹಿರಿಯರು ಹಾಗೂ ಗುರುಗಳಾದಂಥ ಚೆನ್ನೈ ಮುತ್ತೆ ಅವರೇ ಹಾಗೂ ಯುವಕರಾದಂಥ ಸಿದ್ದು ರೇವಡಿ ಅವರೇ ಹಾಗೂ ಈನೇಗೆ ತಾನೇ ಮಾತಾಡಿದಂಥ ಮಾದೇವಿ ಆಯಿ ಅವರೇ ಹಾಗೂ ಸಿದ್ದರಾಮಪ್ಪ ಮುದಗಲ್ ಅವರೇ ಹಾಗೂ ಶರಣು ದಂಡಿನವರೇ, ಕಾಸಿಂ ಸಾಬ್ರವರೇ, ಬಾಬು ಹವಲ್ದಾರವರೇ, ಹನುಮಂತರಾಯರವರೇ, ಹುಸೇನ್ ಸಾಬ್ರವರೇ ಹಾಗೂ ಮಂತಪ್ಪ ಸೌಕರ್ ಮಲ್ದಿನಿ ಅವರೇ, ಕರೀಂ ಸಾಬ್ರವರೇ, ನಮ್ಮ ಶಾಸಕರ ಎಲ್ಲಾ ಕೆಲಸವನ್ನು, ಎಲ್ಲಾ ಜವಾಬ್ದಾರಿಯನ್ನು ಹಗಲಿರುಳನ್ನದೆ ನಿಭಾಯಿಸ್ತಿರುವಂತ ಮಕಾಶಿ ಅವರೇ ಹಾಗೂ ರವಿ ಮಲ್ದಿನಿ ಅವರೇ, ಕಾಸಿಂ ಸಾಬ್ರವರೇ ಹಾಗೂ ಇನ್ನುಳಿದ ಎಲ್ಲಾ ಪಟ್ಟಣ ಪಂಚಾಯತಿಯ ಎಲ್ಲಾ ಸದಸ್ಯರುಗಳು.
ನಮ್ಮಲ್ಲಿ ಬಂದಿದ್ದು 700 ಅಪ್ಲಿಕೇಶನ್ ಬಂದಿದ್ದು. ಆದ್ರೆ ನಾವೆಲ್ಲವೂ ಚೆಕ್ ಮಾಡಿದ್ರ 298.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.